Hello friends, welcome back to my channel. ನಾನು ಸ್ವರ್ಣ. ಇವತ್ತು ಬುಧವಾರ ಬೆಳಗಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟಾಗಿಯೇ ಎದ್ದೆ. ಈಗ ಟೈಮ್ ಆಗಿದೆ ಆರೂವರೆ ಆರು ಮುಕ್ಕಾಲು ಅಂತ ಅನಿಸುತ್ತೆ. ಸೊ ರಂಗೋಲಿನ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿನ ಆಗಿತ್ತು ಉಪ್ಪಿಟ್ಟನ್ನು ಮಾಡಿ. ಮಕ್ಕಳು ಯಾರೂ ಇಷ್ಟಪಟ್ಟು ತಿನ್ನಲ್ಲ, ಹಾಗಂತ ಮಾಡದೇ ಇರೋದಕ್ಕೂ ಆಗಲ್ಲ. ಎಲ್ಲ ತಿಂಡಿಗಳನ್ನು ಒಂದೊಂದು ಸಾರಿ ಮಾಡಬೇಕು. ಆ್ಯಕ್ಚುಲಿ ಉಪ್ಪಿಟ್ಟನ್ನು ಕರೆಕ್ಟ್ ಪ್ರೋ ಪ್ರೋಸೆಸ್ಸಲ್ಲಿ ಮಾಡ್ಕೊಂಡು ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಏನು ಅಂದರೆ ಬಿಸಿ ಬಿಸಿ ತಿನ್ನಬೇಕಷ್ಟೇ. ತಣ್ಣಗಾದಾಗ ತಿನ್ನೋದಕ್ಕೆ ಸ್ವಲ್ಪ ಹಿಂಸೆ. ತಣ್ಣಗಾದಾಗ ಮೊಸರು ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಸೊ ಹಾಗಾಗಿ almost twenty to twenty five days ಆಗಿತ್ತು ಅಂತ ಅನಿಸುತ್ತೆ. ಇವತ್ತು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನಾನು ಉಪ್ಪಿಟ್ಟನ್ನು ಮಾಡ್ತಾ ಇರೋದು ಬಿಳಿ ರವೆ ಬರುತ್ತಲ್ವ, ಅದರಲ್ಲೇ ದಪ್ಪ ಕಾಳು ರವೆ ಬರುತ್ತೆ, ಅದರಲ್ಲಿ ಮಾಡ್ತಾ ಇರೋದು. ಮತ್ತು ಅವರೆಕಾಳು, ಕ್ಯಾರೆಟ್, ಬೀನ್ಸ್ ಇದನ್ನು ಸಹ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಹಾಗೆಯೇ ಉಪ್ಪಿಟ್ಟನ್ನು ಮಾಡುವಾಗ ನಾವು ರವೆನ ಏನು ಹುರ್ಕೋತೀವೋ ಅದಕ್ಕೆ ಎಣ್ಣೆ ತುಪ್ಪ ಏನೂ ಹಾಕಬಾರ್ದು. ಪ್ಲೇನಾಗಿಯೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆರರಿಂದ ಏಳು ನಿಮಿಷ, ಮಿನಿಮಮ್ ಅಂದರೆ ಎಂಟು ನಿಮಿಷನಾದರೂ ರವೆ ಕೆಂಪಗೆ ಬರೋ ತನಕ ಹುರಿಬೇಕು. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಹೈ ಫ್ಲೇಮಲ್ಲಿ ನಾವು ಹುರಿಯೋದಕ್ಕೆ ಹೋಗ್ತೀವಿ, ಅದು ಸೀದೋಗ್ಬಿಡುತ್ತೆ. ಆವಾಗ ಉಪ್ಪಿಟ್ಟು ಕಲರು ಚೇಂಜ್ ಆಗುತ್ತೆ, ಟೇಸ್ಟೂ ಇರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆನಂತರ ನಾರ್ಮಲಾಗಿ ಎಣ್ಣೆ ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕಿ ಅದಕ್ಕೆ ಜೀರಿಗೆ, ಸಾಸಿವೆ, ಹಾಗೆಯೇ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಮತ್ತು ಜಾಸ್ತಿ ಈರುಳ್ಳಿ, ಮತ್ತು ಖಾರ ಇಷ್ಟ ಆದರೆ ಜಾಸ್ತಿ ಮೆಣಸಿನ್ಕಾಯಿ, ಹಾಗೆಯೇ ಕರಿಬೇವಿನ ಸೊಪ್ಪು. ಸೊ ಇದಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಆಗಲೇ ಹೇಳ್ದಾಗೆ ಉಪ್ಪಿಟ್ಟನ್ನು ಅರ್ಜೆಂಟ್ಗೆ ಹೇಗೇಗೋ ಮಾಡೋದಕ್ಕಿಂತ ಸ್ವಲ್ಪ ಕರೆಕ್ಟ್ ಪ್ರೊಸೀಜರಲ್ಲಿ ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಅವರೆಕಾಳು, ಕ್ಯಾರೆಟ್ ಮತ್ತು ಬೀನ್ಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪನೇ ತೊಗೊಂಡಿದ್ದೀನಿ. ತರಕಾರಿನೇ ಜಾಸ್ತಿ ಆದರೆ ಉಪ್ಪಿಟ್ಟು ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಆನಂತರ ಒಂದು ಮೀಡಿಯಮ್ ಗಾತ್ರದ್ದು ಟೊಮ್ಯಾಟೊನು ಸಹ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೂವರೆ ಗ್ಲಾಸು ರವೆಗೆ ಮೂರುವರೆ ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಒನ್ ಇಷ್ಟು ಟೂ ಅಂತ ತೊಗೊಂಡ್ರೆ ರವೆ ಚೆನ್ನಾಗಿ ಬೇಯೋಲ್ಲ, ಬೇಗ ಗಟ್ಟಿಯಾಗಿಬಿಡುತ್ತೆ ಬಾಣಲೆನಲ್ಲಿ. ಹಾಗಾಗಿ ಅರ್ಧ ಗ್ಲಾಸ್ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ರವೆನ ನೀರಿಗೆ ಹಾಕಿದಾಗ ಅಟ್ಲೀಸ್ಟ್ ಅದು ಒನ್ ಟೂ ಮಿನಿಟ್ ಆದರೂ ಚೆನ್ನಾಗಿ ಕುದಿಬೇಕು ರವೆ. ಆವಾಗಲೇ ಉಪ್ಪಿಟ್ಟು ಕರೆಕ್ಟಾಗಿ ಬರೋದು, ಇಲ್ಲಾಂದರೆ ರಫ್ ಆಗಿ ಆಗಿಬಿಡುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಕುದೀತಾ ಇರೋವಂಥ ನೀರಿಗೆ ನಾನು ನಿಧಾನಕ್ಕೆ ರವೆನ ಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸ್ತಾ ಇದ್ದೀನಿ. ಈ ಥರ ಬೆಂದಾಗ ಮಾತ್ರ ಉಪ್ಪಿಟ್ಟು ಸ್ಮೂತಾಗಿ ಚೆನ್ನಾಗಿರೋದು. ಇವನ್ ಮಧ್ಯಾಹ್ನ ಟೈಮು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಸೊ ಇವಾಗ ನೋಡಿ ಉಪ್ಪಿಟ್ಟು ರೆಡಿಯಾಗಿದೆ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ರೆಡಿಯಾಗಿದೆ. ಸೊ ಲಾಸ್ಟಲ್ಲಿ ನಾನು ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ನೀವು ಬೇಕಿದ್ರೆ ಸಬ್ಸಿಗೆ ಸೊಪ್ಪನ್ನು ಹಾಕ್ಬೋದು, ಸ್ವಲ್ಪ ನಿಂಬೆ ರಸನೂ ಬೇಕಿದ್ರೆ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಪ್ರೊಸೀಜರಲ್ಲಿ ಮಾಡಿ ಡೆಫಿನೆಟಾಗಿ ಎಲ್ರಿಗೂ ಉಪ್ಪಿಟ್ಟು ಇಷ್ಟ ಆಗುತ್ತೆ. ಬಟ್ ಆದಷ್ಟು ಬಿಸಿ ಬಿಸಿಯಾಗಿ ಕೊಡಿ. ನಾವಂತೂ ಬಿಸಿ ತಿನ್ನೋದಕ್ಕಾಗಲ್ಲ, ಯಾಕಂದರೆ ನಾವು ಕೆಲಸ ಎಲ್ಲ ಮುಗಿಸಿ ತಿನ್ನೋದ್ರಿಂದ. ಸೊ ಲಾಸ್ಟಲ್ಲಿ ನಾನಿವಾಗ ಕಾಯಿ ತುರಿನ ಹಾಕಿ ಆನಂತರ ಲಿಡ್ಡನ್ನು ಕ್ಲೋಸ್ ಮಾಡಿದರೆ ಉಪ್ಪಿಟ್ಟು ರೆಡಿ ಆಯಿತು. ಸೊ ಉಪ್ಪಿಟ್ಟನ್ನು ತಿಂದು ಸ ಪೂರ್ವಿಗೇನು ಬಾಕ್ಸ್ ಹಾಕೋ ಆಗಿರಲಿಲ್ಲ, ಸಾನು ಮತ್ತು ನಾನು ಇಬ್ಬರೇ ಬಾಕ್ಸ್ ತೊಗೊಂಡು ಹೋಗ್ತಾ ಇದ್ದಿದ್ದು. ಸೊ ಹಾಗಾಗಿ ಆನಂತರ ಮಕ್ಕಳನ್ನು ರೆಡಿ ಮಾಡಿ ಕಳಿಸ್ದೆ. ಸೊ ಇವತ್ತು ವ್ಯಾಲೆಂಟೈನ್ಸ್ ಡೇ, ಆದರೆ ನಮ್ಮ ಮನೇಲಿ ಏನು ಅಂಥ ಸೆಲೆಬ್ರೇಷನ್ ಇಲ್ಲ. ಬಟ್ ನಾನು ಬರೋ ತನಕ ಹಸ್ಬೆಂಡ್ ನನಗೋಸ್ಕರ ಒಂದು ಗಿಫ್ಟ್ ರೆಡಿ ಮಾಡಿದರು. ಆ ಗಿಫ್ಟ್ ಏನು ಅಂದರೆ ನೋಡಿ, ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದಾರೆ ನಾನು ಬರೋ ತನಕ. ಇದೇ ನನಗೆ ನನ್ನ ಹಸ್ಬೆಂಡ್ ಕೊಟ್ಟಿರೋ ಬೆಸ್ಟ್ ಗಿಫ್ಟ್ ವ್ಯಾಲೆಂಟೈನ್ಸ್ ಡೇಗೆ. ಸರ್ಪ್ರೈಸ್ ಇದೆ ನಿನಗೆ ಅಡುಗೆ ಮನೇಲಿ ನೋಡು ಅಂದರು. ನಾನೇನೋ ತಂದಿಟ್ಟಿರ್ತಾರೆ ಅಂದ್ಕೊಂಡೆ, ಬಟ್ ಪಾತ್ರೆ ತೊಳೆದಿಟ್ಟಿದ್ರು. ಆ್ಯಕ್ಚುಲಿ ಖುಷಿ ಆಯಿತು. ಅವ್ರಿಗೇನು ಅಂತಂದರೆ ಸರ್ಪ್ರೈಸಾಗಿ ಗಿಫ್ಟ್ ಕೊಡೋದು ಅದೆಲ್ಲ ಬರಲ್ಲ. ಅವಳಿಗೇನಾದ್ರು ಇಷ್ಟ ಆಗಿಲ್ಲ ಅಂದರೆ ನನಗೋಸ್ಕರ ಬೇಜಾರು ಮಾಡ್ಕೋತೀನಿ ಅಂತ ಅದನ್ನು ಯೂಸ್ ಮಾಡ್ತಾಳೆ ಅನ್ನೋದು ಅವ್ರ ತಲೆನಲ್ಲಿರೋದು. ಸೊ ಏನಾದ್ರು ತಗೋತೀಯಾ, ಡ್ರೆಸ್ ತಗೋತೀಯಾ, ಸೀರೆ ತಗೋತೀಯಾ ಅಂತ ಸ್ಕೂಲಿಂದ ಬಂದ ತಕ್ಷಣ ನನ್ನೇ ಕೇಳಿದ್ರು. ನನಗೆ ಆ ಥರ ನಾರ್ಮಲ್ ಡೇಸಲ್ಲಿ ತೊಗೊಳೋದಕ್ಕೂ ಒಂದು ಸ್ಪೆಷಲ್ ಡೇನಲ್ಲಿ ನಾನೇ ಹೋಗಿ ಸೆಲೆಕ್ಟ್ ಮಾಡಿ ತೊಗೊಳೋದಕ್ಕೂ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ಬೇಡ ಅಂತ ಹೇಳಿ ಬಿಟ್ಟೆ ಅದನ್ನು. ಸೊ ಇದು ನಮ್ಮ Valentine day. Last time Purvi Sanu ಎಲ್ಲ ಫೋರ್ಸ್ ಮಾಡಿ ಕರ್ಕೊಂಡೋಗಿ ಸ್ಯಾರಿ ಎಲ್ಲ ತೊಗೊಂಡು ಬಂದಿದ್ದರು, ಕೇಕ್ ತಂದಿದ್ದರು. ಬಟ್ ಈ ಸರಿ ಆ ಥರ ಏನಿಲ್ಲ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ನಾನು ತಲೆಗೆ ಎಣ್ಣೆನೆಲ್ಲ ಹಚ್ಚಿ, ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾಯಿದೆ, ಗುರುವಾರದಿಂದ ಟೈಮ್ ಟೇಬಲ್ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಕೇಳಿದ್ರಿ ಎಕ್ಸಾಮ್ ಸ್ಟಾರ್ಟ್ ಆಗಿಲ್ವಾ, ಏನು ಇದ್ರ ಬಗ್ಗೆ ಹೇಳಿಲ್ಲ ಅಂತ. ಈ ಕಾರಣದಿಂದನೇ ನಾನು ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡೋದಕ್ಕಾಗ್ತಿಲ್ಲ, ಅದಕ್ಕೆ ಸಾರಿ ಕೇಳ್ತೀನಿ. ಮತ್ತು ಲರ್ನಿಂಗ್ ಮೆಟೀರಿಯಲ್ಸ್ ನಿಮ್ಗೆ ಎಲ್ಲಿ ಸಿಕ್ತು ಅಂದಾಗ ನಮ್ಮದು ಒಂದು ಗ್ರೂಪ್ನ ಮಾಡಿದ್ದಾರೆ ಟೆಲಿಗ್ರಾಮಲ್ಲಿ. ಅಲ್ಲಿ ಲರ್ನಿಂಗ್ ಮೆಟೀರಿಯಲ್ ಎಲ್ಲ ಅವ್ರು ಕಳಿಸಿರ್ತಾರೆ, ನಾವು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಓದೋದಷ್ಟೇ. ಸೊ ನಾನು ಹಾಗೇ ಓದ್ತಾ ಇರೋದು. ದಿನ ಎಷ್ಟೆಷ್ಟಾಗುತ್ತೆ ಒಂದು ಅರ್ಧ ಗಂಟೆ ಒನ್ ಅವರ್ ರೀಕಾಲ್ ಮಾಡ್ಕೋತಾ ಇದ್ದೆ. ಇಲ್ಲಿ ಇಡೀ ಬುಕ್ ಓದಬೇಕಂತ ಏನಿಲ್ಲ, ಮೇನ್ ಪಾಯಿಂಟ್ಸ್ ನೋಡಿಕೊಂಡ್ರೆ ಸಾಕು, ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಿ ಬರಿಬೇಕಷ್ಟೇ. ಸೊ ತುಂಬ ತಲೆ ಕೆಡಿಸ್ಕೊಂಡು ಟೆಂತು ಪಿ ಯುಲಿ ಓದ್ತೀವಲ್ಲ ಹಾಗೆ ಓದೋಕ್ಕೆ ಹೋಗ್ಬೇಡಿ. ಮೇನ್ ಪಾಯಿಂಟ್ಸನ್ನ ತಗೊಂಡು ಅದಕ್ಕೆ ನಿಮಗೆ ಸಂಬಂಧಪಟ್ಟಂಗೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಡಿಸ್ಕ್ರೈಬ್ ಮಾಡಿ ಬರೆಯೋದಕ್ಕೆ ಟ್ರೈ ಮಾಡಿ. ಸೊ ಇದು ನಾನು ಲರ್ನಿಂಗ್ ಮೆಟೀರಿಯಲ್ನ ಈ ಥರ ಕಲೆಕ್ಟ್ ಮಾಡ್ಕೋತೀನಿ. ಎಲ್ಲರಿಗೂ ಟೆಲಿಗ್ರಾಮ್ ಗ್ರೂಪ್ನ ಮಾಡಿರ್ತಾರೆ, ಎಲ್ರಿಗೂ ಅಲ್ಲೇ ಮೆಟೀರಿಯಲ್ಸ್ ಸಿಗುತ್ತೆ. ಸೊ ಇದಾದಮೇಲೆ ನಂತರದಲ್ಲಿ ನಾನು ಸಂಜೆ ಅಂದರೆ ನೈಟ್ ಅಡುಗೆಗೆ ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಅಂತ ಏನಿಲ್ಲ, ಮಕ್ಕಳು ತುಂಬ ದಿನದಿಂದ ಕೇಳ್ತಿದ್ರು, ಸಂಡೇ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾನು ಮೊಟ್ಟೆನ ಬೇಯೋದಕ್ಕಿಟ್ಟು ಆನಂತರ ಇವತ್ತು ಅಮ್ಮನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ, ನಮ್ಮಮ್ಮ ಹೇಗೆ ಮಾಡ್ತಾರೋ ಅದೇ ಥರ. ಅದಕ್ಕೋಸ್ಕರ ಮಿಕ್ಸಿ ಜಾರಿಗೆ ನಾನು ಈರುಳ್ಳಿ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಟನ್ ಪೌಡರ್, ಅಂದರೆ ಅಮ್ಮ ಚಿಕನ್ ಮಟನ್ ಸಾಂಬಾರು ಮಾಡೋದಕ್ಕೆ ಸಪ್ರೇಟಾಗಿ ಖಾರದ ಪುಡಿ ಮಾಡಿರ್ತಾರೆ, ಅದನ್ನು ಹಾಕೋತಾ ಇದ್ದೀನಿ. ಜೊತೆಗೆ ನೀರು, ಇದಿಷ್ಟನ್ನು ಹಾಕಿ ಮೊದಲು ನುಣ್ಣಗೆ ರುಬ್ಕೋಬೇಕು. ಆನಂತರ ಕುಕ್ಕರ್ಗೆ ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಇದಕ್ಕೆ ಈರುಳ್ಳಿನೂ ಸಹ ನಾನು ಹಾಕ್ತಾಯಿದ್ದೀನಿ.
ಬಾಯ್ಲರ್ ಕೋಳಿ ಆದರೆ ಅಮ್ಮ ಅದನ್ನು ಡೈರೆಕ್ಟಾಗಿ ಪಾತ್ರೆನಲ್ಲೇ ಮಾಡಿಬಿಡ್ತಾರೆ. ಬಟ್ ನಾಟಿ ಕೋಳಿ ಅಂದಾಗ ಸ್ವಲ್ಪ ಕುಕ್ಕರಲ್ಲಿ ಒನ್ ವಿಷಲ್ ಟು ವಿಷಲ್ ಕೂಗಿಸ್ಕೊಂಡು ಆ ನಂತರನೇ ಪಾತ್ರೆನಲ್ಲಿ ಸಾಂಬಾರು ಮಾಡೋದು. ಬಟ್ ಏನೇ ಆದ್ರೂ ನಾನ್ ವೆಜ್ ಎಲ್ಲ ಪಾತ್ರೆನಲ್ಲೇ ಮಾಡೋದು. ಸೊ ಹಾಗಾಗಿ ನಾನು ಅದೇ ಥರ ಟ್ರೈ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಎಣ್ಣೆ, ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಆನಂತರ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥ ಚಿಕನನ್ನು ಹಾಕಿದೆ. ಅದಕ್ಕೆ ಹಾಕಿದ್ಮೇಲೆ ನಾನೇನು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೇನೋ ಮಸಾಲೆ ಅಂತ, ಇಲ್ಲಿ ಕಾಯಿ ಕಡಲೆ ನಾನೇನು ಯೂಸ್ ಮಾಡಿಲ್ಲ, ಅದನ್ನು ಇನ್ನೊಂದು ಸಾರಿ ಮತ್ತೆ ರುಬ್ಕೋಬೇಕು. ಇದು ಅಮ್ಮ ಏನು ಪ್ರೊಸೀಜರ್ ಮಾಡ್ತಾರೋ ಹಾಗೆ ಮಾಡ್ಕೊಂಡು ಬಂದೆ ನಾನು. ಹೇಗೆ ಬರುತ್ತೆ ಟೇಸ್ಟ್, ಯೂಶ್ವಲಿ ನೀವು ನೋಡಿರೋ ಹಾಗೆ ಎಲ್ಲ ಸಾಂಬಾರು ನಾನು ಕುಕ್ಕರಲ್ಲೇ ಮಾಡೋದು, ಬಟ್ ಈ ಸಾರಿ ಈ ಥರ ಟ್ರೈ ಮಾಡಿದೆ. ಸೊ ಇವಾಗ ಚಿಕನ್ ಬೇಯ್ತಾ ಇರುವಾಗಲೇ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಹಾಕ್ತಾಯಿದ್ದೀನಿ. ಮೊದಲೆಲ್ಲ ಮನೆಯಲ್ಲಿ ಮಾಡ್ಕೋತಾ ಇದ್ದೆ ಪೇಸ್ಟ್, ಇವಾಗ ಸ್ವಲ್ಪ ಆಗ್ತಾಯಿಲ್ಲ, ಹಾಗಾಗಿ ಅಂಗಡಿಯಿಂದನೇ ತರಿಸ್ತಾ ಇದ್ದೀನಿ. ಬಟ್ ಡೆಫಿನೆಟಾಗಿ ನಾನೇ ಮಾಡಿ ಇಟ್ಕೋತೀನಿ ಅದನ್ನು. ಈಗ ಚಿಕನ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಮೇಯ್ನಾಗಿ ಪೀಸಸ್ಗೆ ಏನೆಲ್ಲ ಹಿಡಿಬೇಕೋ ಅದನ್ನು ಮೊದಲೇ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಟೇಸ್ಟಿಯಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಸೊ ಇವಾಗ ನಾನು ರುಬ್ಬಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಅರಿಶಿನದ್ದು ಮಿಕ್ಸ್ಚರ್ ಏನಿದೆ, ಮಸಾಲೆ ಏನಿದೆ ಅದನ್ನು ಸಹ ಹಾಕಿ ಸ್ವಲ್ಪ ನೀರು ಹಾಕಬೇಕು, ತುಂಬ ಜಾಸ್ತಿ ಬೇಡ, ಯಾಕಂದರೆ ಚಿಕನ್ನೇ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ನೀರು ಹಾಕಿ ಎರಡು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇದು ಕೂಗ್ತಾ ಇದ್ದಾಗೇ ಮತ್ತೊಂದು ಮಸಾಲೆನ ನಾವು ರೆಡಿ ಮಾಡ್ಕೋಬೇಕು. ಸೊ ಮೊಟ್ಟೆನೂ ಸಹ ಇವಾಗ ಬೆಂದಿದೆ. ಈರುಳ್ಳಿ ಸಿಪ್ಪೆ ಹಾಕಿ ಬೇಯಿಸೋದ್ರಿಂದ ಮೊಟ್ಟೆ ಒಡೆದೋಗಲ್ಲ, ನೀಟಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೆ ಹಾಕಿದ್ದೀನಿ. ಆ್ಯಂಡ್ ಇವಾಗ ನೋಡಿ ಮತ್ತೊಂದು ಮಸಾಲೆಗೆ ನಾನಿಲ್ಲಿ ಕಾಯಿ, ಕಡಲೆ, ಹಾಗೆಯೇ ಒಂದು ಮೂರು ಲವಂಗ, ಒಂದು ಚಕ್ಕೆ ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋತೀನಿ. ಇದಿಷ್ಟೇ ಚಿಕನ್ ಸಾಂಬಾರಿಗೆ ಅಮ್ಮ ಮಾಡುವಂಥ ಮಸಾಲೆ. ಆನಂತರ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಯಾಕಂದರೆ ಎಲ್ಲನೂ ಅಲ್ಲೇ ಹರಡ್ಕೊಂಡ್ರೆ ತುಂಬ ಕಂಜೆಸ್ಟೆಡ್ ಅಂತ ಅನಿಸುತ್ತೆ. ಜೊತೆಗೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಆಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೋತೀನಿ ಅನ್ನೋ ಅಷ್ಟು ಕೆಲಸ ಇರೋದಿಲ್ಲ, ಸ್ವಲ್ಪ ಫ್ರೀ ಆಗಿರ್ಬೋದು. ಸೊ ಮಿಕ್ಸಿ ಎಲ್ಲ ಕ್ಲೀನ್ ಮಾಡಿ ಅದನ್ನು ತೆಗೆದಿಟ್ಟು ಆನಂತರ ಈಗ ಸ್ಲ್ಯಾಬು ಸಹ ಕ್ಲೀನ್ ಮಾಡ್ಕೋತಿದ್ದೀನಿ. ಆ್ಯಂಡ್ ಕಿಚನಲ್ಲಿ ನೀವು ಅಡುಗೆ ಮಾಡುವಾಗ ಒಂದು ಸಪ್ರೇಟ್ ಬುಟ್ಟಿನೋ ಅಥವಾ ಏನಾದರೂ ಇಟ್ಕೊಳ್ಳಿ, ಕಸನೆಲ್ಲ ಅದಕ್ಕೆ ಹಾಕಿ ಹಸಿ ಕಸ ಒಣ ಕಸ ಸಪ್ರೇಟಾಗಿಟ್ಟು ಆನಂತರ ಅದನ್ನು ನೀವು ಡಸ್ಟ್ಬಿನ್ಗೆ ಹಾಕ್ಬೋದು. ಇಲ್ಲ ಅಂತಂದರೆ ಎಲ್ಲನೂ ಒಂದೇ ಕಡೆ ಹರಡ್ಕೊಂಡ್ರೆ ಸ್ಲ್ಯಾಬ್ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಅಡುಗೆ ಮಾಡೋದಕ್ಕೂ ಅಷ್ಟು ಇಷ್ಟ ಆಗಲ್ಲ. ಸೊ ಇವಾಗ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಆನಂತರ ನಾನಿವಾಗ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಚಿಕನ್ ಆಲ್ರೆಡಿ ಬೆಂದಿದೆ ಕುಕ್ಕರಲ್ಲಿ. ಇವಾಗ ಮತ್ತೊಂದು ಕಡಾಯಿಗೆ ನಾನು ಎಣ್ಣೆ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ನಾನೇನು ನುಣ್ಣಗೆ ರುಬ್ಬಿಟ್ಕೊಂಡಿದ್ನೋ ಕಾಯಿ ಕಡಲೆ ಮಸಾಲೆ ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೂ ಬೇಕಿದ್ರೆ ನೀವು ಕುದ್ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು, ಬಟ್ ನಾನು ಜಾಸ್ತಿ ಹಾಕೋದಕ್ಕೆ ಹೋಗಿಲ್ಲ. ಆಲ್ರೆಡಿ ಚಿಕನ್ಗೆ ಏನು ಮಿಕ್ಸ್ ಮಾಡಿದ್ದೀನೋ ಅದೇ ಮಸಾಲೆಲ್ಲ ಹಾಕಿರೋದ್ರಿಂದ ಇಲ್ಲಿ ಯಾವ ಸೊಪ್ಪನ್ನು ನಾನು ಯೂಸ್ ಮಾಡಿಲ್ಲ. ಸೊ ಇವಾಗ ಮಸಾಲೆ ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ಹಾಗೆ ಸ್ವಲ್ಪ ನೀರನ್ನು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಆ್ಯಂಡ್ ಈಗ ಇದು ಕುದಿಯೋ ತನಕ ಮೊಟ್ಟೆ ಬೆಂದಿತ್ತು, ಸಿಪ್ಪೆ ಎಲ್ಲ ಸುಲಿದು ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡೆ. ಆನಂತರದಲ್ಲಿ ಇವಾಗ ಚಿಕನ್ ಬೆಂದಿದೆ. ಚಿಕನ್ ಏನಿದೆ ಅದನ್ನು ಡೈರೆಕ್ಟ್ ನಾವು ಇನ್ನೊಂದು ಮಸಾಲೆ ಏನಿದೆಯೋ ಆ ಕಡಾಯಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಷ್ಟೇ. ಸೊ ಇವಾಗ ಈಗ ಮುಚ್ಚಳ ಹಾಕೋದಕ್ಕೆ ಬಂತು ನನಗೆ ಕುಕ್ಕರು, ಬಟ್ ಮುಚ್ಚಳ ತೆಗಿಯೋದಕ್ಕೆ ಬರ್ತಾಯಿಲ್ಲ.
ಸೊ ಫೈನಲಿ ತೆಗೆದು ಅದನ್ನು ಇವಾಗ ನಾನು ಚಿಕನ್ ಏನು ಬೆಂದಿದೆ ಅದನ್ನು ಈ ಮಸಾಲೆಗೆ ಹಾಕಬೇಕು. ಆ್ಯಂಡ್ ಈ ಥರ ಮಾಡಿದಾಗ ಒಂದು ಎಕ್ಸ್ಟ್ರಾ ಅರೋಮಾ ಬಂತು. ನಿಜ ನಾನು ಒಂದು ಸಾರಿನೂ ಈ ಥರ ಮಾಡಿರಲಿಲ್ಲ, ಓಪನ್ ಪಾತ್ರೆಯಲ್ಲಿ ಕುಕ್ಕರಲ್ಲೇ ಸಾಂಬಾರು ಮಾಡಿಬಿಡ್ತಿದ್ದೆ. ಬಟ್ ಫಸ್ಟ್ ಟೈಮ್ ನಾನು ಅಮ್ಮನ ಊರಲ್ಲಿದ್ದೀನೇನೋ ಅಂತ ಅನ್ನಿಸ್ತಿತ್ತು, ಅದೇ ಥರ ಸ್ಮೆಲ್ ಬರ್ತಾಯಿತ್ತು ಸಾಂಬಾರ್ದು. ಸೊ ನೋಡಿ ಇವಾಗ ಆ ಮಸಾಲೆ ಕುದೀತಾ ಇದೆ ಅಲ್ವಾ, ಅಲ್ಲಿಗೆ ಬೇಯಿಸ್ಕೊಂಡಿರೋ ಚಿಕನನ್ನು ಹಾಕಬೇಕು. ದಯವಿಟ್ಟು ಈ ಥರ ಒಂದ್ಸರಿ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲ ಹೀಗೆ ಮಾಡ್ತೀರಾ ಅಂತ ಅನಿಸುತ್ತೆ. ನಾನೇ ಸ್ವಲ್ಪ ಜಾಸ್ತಿ ಕುಕ್ಕರಲ್ಲಿ ಸಾಂಬಾರು ಮಾಡೋದು. ಬಟ್ ಯಾರಾದರೂ ನನ್ನ ಥರನೇ ಇದ್ದರೆ ಟೈಮ್ ಇದ್ದಾಗ ಒಂದ್ಸರಿ ಈ ಥರ ಓಪನ್ ಪಾತ್ರೆಯಲ್ಲಿ ಇದೇ ಪ್ರೊಸೀಜರಲ್ಲಿ ಮಾಡಿ, ಡೆಫಿನೆಟಾಗಿ ನಿಮಗೂ ಸಹ ಇಷ್ಟ ಆಗುತ್ತೆ. ಸೊ ಇವಾಗ ಕುಕ್ಕರಿಂದ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಅದನ್ನು ಬೇಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆಯೇ ಅನ್ನಕ್ಕೂ ರೆಡಿ ಮಾಡಿದೆ. ಹಸ್ಬೆಂಡ್ ಊಟಕ್ಕೆ ನೈಟ್ ಬರ್ತಾ ಇರಲಿಲ್ಲ, ಬರೀ ನಾವು ಮೂರೇ ಜನ ಆಗಿದ್ದಿದ್ದರಿಂದ ರೈಸ್ ಮಾಡಿದೆ. ಇಲ್ಲಾಂದಿದ್ರೆ ಮುದ್ದೆ ಒಳ್ಳೆ ಕಾಂಬಿನೇಷನ್ ಆಗಿರೋದು. ಆ ನಂತರ ನಾನು ಏನಾದರೂ ಎಗ್ ಯೂಸ್ ಮಾಡಿ ಅಡುಗೆ ಮಾಡಿದಾಗ ಅಥವಾ ನಾನ್ ವೆಜ್ ಮಾಡಿದಾಗ ನಾನು ವಿಮ್ ಲಿಕ್ವಿಡಿಂದನೇ ಪಾತ್ರೆಗಳನ್ನು ವಾಶ್ ಮಾಡ್ತೀನಿ, ಇಲ್ಲಾಂದರೆ ಎಕ್ಸೋ ರೌಂಡ್ ಬಾರನ್ನು ಯೂಸ್ ಮಾಡ್ತೀನಿ. ಯಾಕಂದರೆ ವಿಮ್ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಸ್ಮೆಲ್ ಜಾಸ್ತಿ ಉಳಿಯೋಲ್ಲ, ಬೇಗ ಹೋಗ್ಬಿಡುತ್ತೆ. ಬಟ್ ಎಕ್ಸೋ ರೌಂಡಲ್ಲಿ ನೀವು ವಾಶ್ ಮಾಡಿದ್ರೂ ಸಹ ಒಂದು ಎರಡು ವಾಶ್ ಆಗೋ ಆಗೋ ತನಕ ಸ್ಮೆಲ್ ಹಾಗೇ ಇರುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಿಮ್ಗೆ ಹಂಗೆ ಆಗಿಲ್ಲ ಅಂದರೆ ಓಕೆ, ಬಟ್ ಆಲ್ಮೋಸ್ಟ್ ನಾನು ನಾನ್ ವೆಜ್ ಯೂಸ್ ಮಾಡಿದಾಗ ನಾನು ವಿಮ್ ಲಿಕ್ವಿಡಿಂದನೇ ಪಾತ್ರೆಗಳು ಈವನ್ ಸಿಂಕನ್ನು ಸಹ ತೊಳೆಯೋದು. ಸೊ ಇವಾಗ ಸಾಂಬಾರು ರೆಡಿಯಾಗಿದೆ. ನಾನು ಪ ಸುಮಾರು ಸರಿ ಹೇಳಿದ್ದೀನಿ ನಿಮಗೆ, ಎಸ್ಪೆಷಲಿ ನಾಟಿ ಕೋಳಿ ಸಾಂಬಾರು ಅಂತ ಮಾಡಿದಾಗ ಫಸ್ಟು ಸಾಂಬಾರು ಕುದೀತಿರುವಾಗಲೇ ಮಕ್ಕಳಿಗೆ ಒಂದೆರಡು ಪೀಸು ಮತ್ತು ಸಾಂಬಾರನ್ನ ಕೊಡ್ತೀನಿ ಕುಡಿಯೋದಕ್ಕೆ. ಚಿಕ್ಕ ವಯಸ್ಸಿಂದ ನಮ್ಮ ಮನೆಯಲ್ಲಿ ಹೀಗೆ ಮಾಡ್ತಾ ಇರೋದು. ಇನ್ಫ್ಯಾಕ್ಟ್ ಇವತ್ತು ನಾನು ನಾಟಿ ಕೋಳಿ ಸಾಂಬಾರು ಮಾಡೋದಕ್ಕೆ ಮೇಯ್ನ್ ರೀಸನ್ ಏನು ಅಂದರೆ, ಮಸ್ಕ್ ಮೆಲನ್ ಜ್ಯೂಸ್ ಮಾಡಿದ್ದಾಗ ಸಾನು ಎಕ್ಸ್ಟ್ರಾ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಕುಡಿದು ಅವಳಿಗೆ ಫುಲ್ ಕೋಲ್ಡ್ ಆಗಿತ್ತು. ಹಾಗಾಗಿನೇ ಮಾಡಿದ್ದು ಇದನ್ನು ಕುಡ್ಸೋಣ ಅಂತ. ಸೊ ಹಾಗಾಗಿ ಫಸ್ಟ್ ಅವಳಿಗೇನೆ ಕೊಟ್ಟೆ ಕುಡಿ ಅಂತ. ಅವಳಿಗೆ ಇಷ್ಟ ಆಗುತ್ತೆ, ಇವನ್ ಪೀಸು ಸಹ ಚೆನ್ನಾಗಿ ತಿಂತಾಳೆ. ಸೊ ಹಾಗಾಗಿ ಮಕ್ಕಳಿಬ್ಬರಿಗೂ ಇವಾಗ ಊಟ ಕೊಟ್ಟು ಆನಂತರ ನಾನು ಊಟ ಮಾಡಿ ನೆಕ್ಸ್ಟು ಓದ್ಕೋಬೇಕಷ್ಟೇ. ಅದಾದ ನಂತರ ಇವತ್ತಿನ ಟಿಪ್ ಆಫ್ the day ಹೇಳೋದಾದರೆ, ಲಾಸ್ಟ್ ಟೈಮ್ ಛಂದಸ್ಸನ್ನು ಸ್ಟಾರ್ಟ್ ಮಾಡಿದ್ದೆ. ಅದರಲ್ಲಿ ಮೂರು ವಿಧ ಬರ್ತವೆ, ಅಕ್ಷರಗಣ, ಅಂಶಗಣ, ಮಾತ್ರಾಗಣ ಅಂತ. ಅಕ್ಷರಗಣದಲ್ಲಿ ವೃತ್ತಗಳು ಬರ್ತವೆ ಅಂತ ಹೇಳಿದ್ದೆ. ಇವತ್ತು ವೃತ್ತಗಳ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಸಿಂಪಲ್ಲಾಗಿ ಅದರಲ್ಲಿ ನಾವು ಫಾಲೋ ಮಾಡಬೇಕಾಗಿರುವಂಥ ರೂಲ್ಸನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದರಲ್ಲೇ ನೀವು ಈಸಿಯಾಗಿ ವೃತ್ತಗಳು ಯಾವುದು ಅಂತ ಫೈಂಡ್ ಔಟ್ ಮಾಡ್ಬೋದು, ಓಕೆನಾ? ಸೊ ಹಾಗಿದೆ ಇವತ್ತಿನ ಟಿಪ್ ಆಫ್ the day, ಛಂದಸ್ಸಿನಲ್ಲಿ ಅಕ್ಷರಗಣವನ್ನು ತಗೊಂಡು ಅದರಲ್ಲಿ ವೃತ್ತಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ವೃತ್ತಗಳಲ್ಲಿ ನಾನು ನಿಮಗೆ ಹೇಳಿದ್ದೀನಿ ಆರು ಥರದ ವೃತ್ತಗಳು ಬರ್ತವೆ. ವೃತ್ತ ಅಂದರೆ ಏನೂ ಇಲ್ಲ, ಅದೊಂದು ನಾಲ್ಕು ಸಾಲಿನ ಪದ್ಯ. ಆದರೆ ಅದನ್ನು ಕಂದ ಪದ್ಯ ಅಂತ ಅನ್ನಲ್ಲ, ಬದಲಾಗಿ ವೃತ್ತಗಳು ಅಂತ ಕರೀತಾರೆ. ಯಾಕೆ ವೃತ್ತಗಳು ಅಂತ ಕರೀತಾರೆ ಅಂದರೆ, ಇದರಲ್ಲಿ ನಾವು ಕೆಲವೊಂದು ಫೀಚರ್ಸ್ನ ನೋಡ್ತೀವಿ, ಕೆಲವೊಂದು ಲಕ್ಷಣಗಳ ಆಧಾರದ ಮೇಲೆ ಇದನ್ನು ನಾವು ವೃತ್ತಗಳು ಅಂತ ಕರಿತೀವಿ, ಅರ್ಥ ಆಯ್ತಾ? ಸೊ ಹಾಗಿದ್ರೆ ಆ ವೃತ್ತಗಳಲ್ಲಿ ಬರುವಂಥ ಫ್ರ ಪ್ರಮುಖವಾದಂಥ ಲಕ್ಷಣಗಳು ಏನು ಅಂದರೆ, ಮೊದಲನೇದು ವೃತ್ತಗಳಲ್ಲಿ ನಾಲ್ಕು ಸಾಲಿರುತ್ತೆ, ಕಂದ ಪದ್ಯದಲ್ಲೂ ನಾಲ್ಕು ಸಾಲಿರುತ್ತೆ, ಹಾಗಂತ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಎರಡನೇದು ವೃತ್ತದಲ್ಲಿ ಆದಿಪ್ರಾಸ ಬರುತ್ತೆ, ಸ್ಟಾರ್ಟಿಂಗ್ ಪದನೇ ಪ್ರಾಸವಾಗಿ ಬರುತ್ತೆ. ಮತ್ತು ಮತ್ತೊಂದೇನು ಅಂದರೆ, ನಾನು ಆಗಲೇ ಹೇಳ್ದಾಗೆ ಅಕ್ಷರಗಣ ಅಂದಾಗ ಮೂರು ಮೂರು ಅಕ್ಷರಗಳನ್ನು ಸೇರಿ ಒಂದೊಂದು ಗುಂಪು ಮಾಡ್ತೀವಿ. ಆ ಥರ ಏಳು ಗುಂಪನ್ನು ನಾವು ಒಂದು ಸಾಲಿನಲ್ಲಿ ನೋಡ್ತೀವಿ. ಒಂದು ಸಾಲಿನಲ್ಲಿ ಮೂರು ಅಕ್ಷರದ ಏಳು ಗುಂಪುಗಳಿರ್ತವೆ. ಈ ಥರ ಇದ್ದರೆ ಅದು ವೃತ್ತಗಳು. ಎಲ್ಲ ವೃತ್ತಗಳಲ್ಲೂ ಸಹ ಏಳು ಗುಂಪೇ ಇರುತ್ತೆ, ಎಕ್ಸೆಪ್ಟ್ ಮತ್ತೇಬ ವಿಕ್ರೀಡಿತ ವೃತ್ತವನ್ನು ಬಿಟ್ಟು, ಆಯಿತಾ? ಸೊ ಇದಿಷ್ಟು ವೃತ್ತಗಳಲ್ಲಿ ಬರುವಂಥ ಕಾಮನ್ ಫೀಚರ್. ಒಂದು ನಾಲ್ಕು ಸಾಲಿರುತ್ತೆ, ಆದಿಪ್ರಾಸ ಇರುತ್ತೆ, ಜೊತೆಗೆ ಮೂರು ಮೂರು ಅಕ್ಷರಗಳಿರುವಂಥ ಏಳು ಗುಂಪುಗಳಿರ್ತವೆ. ಇದು ವೃತ್ತದ ಪ್ರಮುಖವಾದಂತಹ ಲಕ್ಷಣಗಳು. ಈಗ ವೃತ್ತದಲ್ಲಿ ಮೊದಲನೇದನ್ನು ನೋಡೋದಾದರೆ ಅದು ಚಂಪಕಮಾಲಾ ವೃತ್ತ. ಚಂಪಕಮಾಲಾ ವೃತ್ತದಲ್ಲಿ ಎರಡು ರೂಲನ್ನು ನೋಡ್ತೀವಿ ನಾವು. ಮೊದಲನೇದು, ಮೊದಲನೇ ಅಕ್ಷರದ ಅಥವಾ ಮೊದಲ ಸಾಲಿನಲ್ಲಿ ಫಸ್ಟು ನಾಲ್ಕು ಗುರುಗಳು ಬರ್ತವೆ. ಇದು ಚಂಪಕಮಾಲೆಯ ಮೊದಲ ರೂಲು. ಮೊದಲನೇ ಲೈನ್, ಮೊದಲನೇ ಸಾಲಿನಲ್ಲಿ ನಾಲ್ಕು ಗುರುಗಳು ಬರ್ತವೆ. ಜೊತೆಗೆ ಮೊದಲ ಸಾಲಿನಲ್ಲಿ ಒಟ್ಟು ಇಪ್ಪತ್ತೊಂದು ಅಕ್ಷರಗಳಿರ್ತವೆ. ಅಂದರೆ ಮೂರು ಮೂರು ಅಕ್ಷರಗಳು ಸೇರಿ ಏಳು ಗುಂಪು ಮಾಡ್ತೀವಲ್ವ, ಸೊ ತ್ರೀ ಸೆವೆನ್ ಝ ಟ್ವೆಂಟಿ ಒನ್, ಇಪ್ಪತ್ತೊಂದು ಅಕ್ಷರಗಳು ಇರ್ತವೆ. ಇದು ಮೊದಲ ವೃತ್ತವಾದಂತಹ ಚಂಪಕಮಾಲಾ ವೃತ್ತದ ಪ್ರಮುಖವಾದಂಥ ಲಕ್ಷಣಗಳು. ಫಾರ್ ಎಕ್ಸಾಂಪಲ್, ಲಘುಗಳು ನಾಲ್ಕು ಆದಿಯೊಳು ಬಂದರೆ ಚಂಪಕಮಾಲೆ ಎಂಬರ್ ಎನ್ನುವಂಥ ಒಂದು ಲೈನ್ ಮೂಲಕ ನಾವಿದನ್ನು ತಿಳ್ಕೊಬೋದು. ಸೊ ಚಂಪಕಮಾಲಾ ವೃತ್ತದಲ್ಲಿ ನಾಲ್ಕು ಲಘುಗಳು ಬರ್ತವೆ. ಮೊದಲ ಸಾಲಿನಲ್ಲೇ ಮೊದಲಿಗೇನೆ ನಾಲ್ಕು ಲಘುಗಳು ಬರ್ತವೆ. ಜೊತೆಗೆ ಇಲ್ಲಿ ಇಪ್ಪತ್ತೊಂದು ಅಕ್ಷರಗಳಿರ್ತವೆ ಮೊದಲ ಸಾಲಿನಲ್ಲಿ. ಸೊ ಹಾಗಿದ್ರೆ ಇಪ್ಪತ್ತೊಂದು ಅಕ್ಷರಗಳನ್ನು ಒಳಗೊಂಡ ನಾಲ್ಕು ಸಾಲುಗಳನ್ನು ನಾವು ಚಂಪಕಮಾಲಾ ವೃತ್ತದಲ್ಲಿ ನೋಡಬಹುದಾಗಿದೆ. ಹಾಗೆಯೇ ಎರಡನೇದು ಉತ್ಪಲಮಾಲಾ ವೃತ್ತ. ಉತ್ಪಲಮಾಲಾ ವೃತ್ತದಲ್ಲಿ ಬರೋ ರೂಲ್ಗಳೇನು ಅಂತ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಮೊದಲು ನಾವು ಪ್ರಸ್ತಾರವನ್ನು ಹಾಕುವಾಗ ಮೊದಲನೆಯದು ಗುರು ಆಗಿರುತ್ತೆ, ಮತ್ತು ಎರಡು ಲಘುಗಳು ಬರ್ತವೆ. ಒಂದು ಗುರು ಎರಡು ಲಘುಗಳ ಮೂಲಕ ಈ ಸಾಲುಗಳು ಸ್ಟಾರ್ಟ್ ಆಗ್ತವೆ. ಜೊತೆಗೆ ಇಲ್ಲಿ ನಾವು ಇಪ್ಪತ್ತು ಅಕ್ಷರಗಳನ್ನು ನೋಡಬಹುದು. ಎಷ್ಟು ಅಕ್ಷರಗಳು? ಇಪ್ಪತ್ತು ಅಕ್ಷರಗಳಿರ್ತವೆ ಮೊದಲ ಸಾಲಿನಲ್ಲಿ. ಇದನ್ನು ನಾವು ಉತ್ಪಲಮಾಲಾ ವೃತ್ತ ಅಂತ ಕರಿತೀವಿ. ಇದಕ್ಕೆ ಎಕ್ಸಾಂಪಲ್, ರಾಮನ ಬಾಣದಿಂದ ಹತನಾದನು ರಾವಣನೆಂದು ಪೇಳ್ದೆಯ. ಇಲ್ಲಿ ನೋಡಿ, ಮೂರು ಮೂರು ಅಕ್ಷರಗಳು. ಇಲ್ಲಿ ಅಕ್ಷರಗಳನ್ನೇ ಆಧಾರವಾಗಿ ಇಟ್ಕೊಂಡು ಗುಂಪು ಮಾಡ್ತೀವಿ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಅದರಿಂದನೇ ಇದನ್ನು ನಾವು ಅಕ್ಷರಗಣ ಅಂತ ಕರಿತೀವಿ. ಇಲ್ಲೂ ಸಹ ಏಳು ಗುಂಪುಗಳು ಬಂದಿರೋದನ್ನು ನಾವು ನೋಡಬಹುದು. ಸೊ ಇದನ್ನು ಉತ್ಪಲಮಾಲಾ ವೃತ್ತ ಅಂತ ಕರಿತೀವಿ. ಅದಾದ ನಂತರ ನೆಕ್ಸ್ಟ್ ಬರೋದು ಶಾರ್ದೂಲ ವಿಕ್ರೀಡಿತ ವೃತ್ತ. ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ನಾ ಮೊದಲಿಗೆ ಮೂರು ಲಘುಗಳು ಬರ್ತವೆ. ಮೊದಲ ಸಾಲಿನ ಮೊದಲ ಸಾಲಿನಲ್ಲಿ ಮೂರು ಲಘುಗಳು ಬರ್ತವೆ. ಜೊತೆಗೆ ಒಂದನೇ ಸಾಲಿನಲ್ಲಿ ಅಥವಾ ಮೊದಲ ಸಾಲಿನಲ್ಲಿ ಟೋಟಲ್ ಹತ್ತೊಂಬತ್ತು ಅಕ್ಷರಗಳಿದ್ರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ.
ಹಾಗೆ ಮತ್ತೊಂದು ಮತ್ತೇಬ ವಿಕ್ರೀಡಿತ ವೃತ್ತ. ಇದರಲ್ಲಿ ನಾವು ಆರು ಗಣಗಳನ್ನು ನೋಡ್ತೀವಿ. ಮೇಲೆಲ್ಲ ಏಳು ಗಣಗಳು ನೋಡಿದ್ವಿ ಅಲ್ವಾ, ಬಟ್ ಇಲ್ಲಿ ಆರು ಗಣಗಳನ್ನು ನೋಡ್ತೀವಿ. ಜೊತೆಗೆ ಮೊದಲ ಸಾಲಿನಲ್ಲಿ ಇಪ್ಪತ್ತು ಅಕ್ಷರಗಳು ಇರ್ತವೆ. ಸೊ ಇದನ್ನು ನಾವು ಮತ್ತೇಬ ವಿಕ್ರೀಡಿತ ವೃತ್ತ ಅಂತ ಕರಿತೀವಿ. ಹಾಗೆಯೇ ನೆಕ್ಸ್ಟ್ ಬರೋದು ಸ್ರಗ್ಧರ ವೃತ್ತ. ಸ್ರಗ್ಧರ ವೃತ್ತದಲ್ಲಿ ಒಟ್ಟು ಇಪ್ಪತ್ತೊಂದು ಅಕ್ಷರಗಳು ಮೊದಲ ಸಾಲಿನಲ್ಲಿ ಬರ್ತವೆ. ಹಾಗೆಯೇ ಮೊದಲ ಸಾಲಿನಲ್ಲಿ ಮೊದ ಮೊದಲೇನೆ ನಾಲ್ಕು ಗುರುಗಳನ್ನು ನಾವು ನೋಡ್ತೀವಿ. ಸೊ ಹೀಗೆ ಬಂದರೆ ಇದು ಸ್ರಗ್ಧರ ವೃತ್ತ. ಈ ಎಲ್ಲ ರೂಲು ನಿಮ್ಮ ತಲೆನಲ್ಲಿದ್ದರೆ ಮಾತ್ರ ನೀವು ಈಸಿಯಾಗಿ ಕೊಟ್ಟಿರುವುದು ಯಾವ ವೃತ್ತ ಅಂತ ಫೈಂಡ್ ಮಾಡ್ಬೋದು. ಸೊ ಅಲ್ಲಿ ಅವರೇ ಗುಂಪನ್ನು ಮಾಡಿರೋದ್ರಿಂದ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಇದು ವೃತ್ತನೋ ಅಥವಾ ರಗಳೇನೋ ಅಥವಾ ಷಟ್ಪದಿನೋ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಬರೋದು ಮಹಾಸ್ರಗ್ಧರ ವೃತ್ತ. ಇದರಲ್ಲಿರೋದು ಒಂದೇ ಒಂದು ರೂಲು, ಅದೇನು ಅಂದರೆ ಇಪ್ಪತ್ತೆರಡು ಅಕ್ಷರಗಳು ಮೊದಲ ಸಾಲಿನಲ್ಲಿ ಇರ್ತವೆ ಅಂತ. ಜೊತೆಗೆ ಮೂರು ಮೂರು ಅಕ್ಷರಗಳನ್ನು ಸೇರಿ ಗಣಗಳನ್ನು ಮಾಡಿರ್ತಾರೆ. ಇಲ್ಲಿ ಮೊದಲು ಲಘುನಾದರೂ ಬರ್ಬೋದು, ಗುರುನಾದರೂ ಬರ್ಬೋದು, ಇಂಥದ್ದೇ ಅಂತ ಎಕ್ಸಾಕ್ಟಾಗಿ ಇಲ್ಲ. ಸೊ ಇದಿಷ್ಟು ಸಹ ಮಹಾಸ್ರಗ್ಧರ ವೃತ್ತದಲ್ಲಿ ಬರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಅಕ್ಷರಗಣದಲ್ಲಿ ಬರ್ತಕ್ಕಂಥ ವೃತ್ತಗಳ ಬಗ್ಗೆ ತಿಳ್ಕೊಂಡ್ವಿ. ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನನ್ನು ನಿಮಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಅರ್ಥ ಆಗಿದ್ದರೆ ತುಂಬ ಸಂತೋಷ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. And please don't forget to subscribe my channel. Thank you.